ಎಲ್ಲೋದ್ಲು ಮಗ?
ಮಾವ, ಅದೇ ದೊಡ್ಡತ್ತೆ ಮನೆಗೆ ಹೋಯ್ತೀನಿ ಅಂತ ಹೋದ್ರು ಕಣ್ಮಾವ.
ಸರಿ ಕಣ್ ಮಗ, ಏನ್ ಅಡ್ಗೆ ಮಾಡ್ತಾದಿ?
ಏನು ಮಾಡನ್ ಮಾವ, ರಾತ್ರಿದು ಸಾಂಬಾರಿತ್ತು, ಹುಳಿಕಾಳು ಸಾರು, ಅದಕ್ಕೆ ಅಕ್ಕಿ ಹಾಕ್ತಾನ ಕಣ್ಮಾವ.
ಏನಾರು ತರ್ಸ್ಕೊಳ್ಳುವೆ ನಿಂಗೆ ಅಣ್ಣನ ಕೈಲಿ? ಮಟನ್ ಚಿಕನ್ ಮಾಡ್ಬೋದಾಗಿತ್ತಲ್ವಾ ವರ್ಷಕೊಂದ ಬದಿನ.
ತತ್ತೀನಿ ಅಂತ ಓಡಾಡ್ತಿದ್ರು ಕಣ್ಮಾವ. ಅತ್ತೆನೇ ದುಡ್ಡಿಲ್ಲ ಇವಾಗ ಅಂದ್ರು ಕಣ್ಮಾವ.
ಈ ಮಗ ಅಲ್ಲಿ ಮೀನ್ ಮಾಡ್ತಾವ್ರೆ, ಮೀನ್ ತತ್ತೀನಿ, ಚೆನ್ನಾಗಬೇಕಂತೆ ಮಾಡುವೆ ಇರು.
ಸರಿ ಕಣ್ಮಾವ, ಬನ್ನಿ ಊಟ ಮಾಡಿ ಬನ್ನಿ.
ಮೀನ್ ಸಾಂಬಾರೆಲ್ಲ ಊಟ ಮಾಡಿದ್ರೆ ಆಯ್ತು ಇರು ಮಗ, ಮೀನ್ಗಿನ್ ಕಾಲ್ಗಿರಿ ಆಗ್ಬಿಟ್ಟವು, ತತ್ತೀನಿ ಫಸ್ಟು.
ಸರಿ ಕಣ್ಮಾವ, ಆಯಿತು.
ಓ ಇವಾಗ ಬಂದಪ್ಪ?
ಹ್ಞೂ ಮಾವ, ಇವಾಗ ಬಂದೆ. ಚೆನ್ನಾಗಿದ್ದೀರಾ?
ಓ ಇವಾಗ ಬಂದ್ ಮಗ, ಬಾ ಒಳಗಡಿಕೆ.
ಕನಕ, ಇವಾಗ ಬಂದೆ, ಯಾರು ಕಾಣಿಸ್ತಾನೆ ಇಲ್ಲ. ಬಾವಾ ಅತ್ತೆರೆಲ್ಲ ಇಲ್ಲ.
ಓ ಇಲ್ಲೇ ಅವ್ರೆ ಕಣ್ ಬಾ ಮಗ, ಏನೋ ಕೆಲಸ ಅಂತ ಹೋಗೋರ್ ಕಣ್ ಬಾ.
ಬಪ್ಪ ಬಾ ಒಳಗಡಿಕೆ ಕುತ್ಕೋ ಬಾ. ಹೋಗ್ ಮಗ, ಟೀ ಮಡಿಕೊ ಬರೋಕು.
ಬರ್ಬೇಕಾದ್ರೆ ಕುಡ್ಕ ಬಂದಿದೆ ಕನಕ, ಏನು ಬೇಡಕನ್ ಬಾ.
ಏನ್ ಮಗ ಸಮಾಚಾರ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದಿ?
ಅವಾವ್ ಅಕ್ಕನ್ ಕಳ್ಸ್ಕೊಡಿ, ಊರು ಕರ್ಕೋಗಕ್ಕೆ ಬಂದೇಕಂತೆ. ಬಾವ ಇಲ್ಲಿ, ಬಾವಂಗೊಂದು ಮಾತು ಹೇಳ್ತೀನಿ. ಅತ್ತೆ ನೀವು ಬಾವಾ ಎಲ್ಲರೂ ಬನ್ನಿ.
ಓ, ಇದ್ದಕ್ಕಿದ್ದಂಗೆ ಏನ್ ಮಗ?
ಊರಲ್ಲಿ ವರ್ಷದಡ್ಕ ಮಾಡೈತಿತ್ತಿಲ್ಲ ಕಣ್ಮಾವ, ನಾನು ಗೌರಿ ಹಬ್ಬಕ್ಕೆ ಬರೋಕೆ ಆಗ್ನಿಲ್ವಲ್ಲ, ಅದಕ್ಕೆ ಅಪ್ಪ ಅಕ್ಕನವೇ ಬಾವ ಮಾವ ಅತ್ತೆ ಎಲ್ಲನೂ ಕಡ್ಬಿಟ್ಟು ಬರೋಗು ಅಂತ ಕಳಿಸು ಕಣ್ಮಾವ. ಬನ್ನಿ ನೀವೇ ಸಂಜೆ ಅಷ್ಟೊತ್ತಿಗೆ.
ಇಲ್ಲೇ ಮೀನ್ ತರದ ಅಂತಿದೆ ಕಣ್ ಮಗ.
ಮೀನು ಇನ್ನೊಂದಿನ ತಗೊಳ್ಳೋರಿ ಬಾ ಮಾವ, ಅಲ್ಲೇ ಅಡುಗೆ ಮಾಡಿಲ್ವ ಊರಲ್ಲೆಯಾ?
ಸರಿ ಬಿಡ್ ಮಗ, ಬತ್ತಿ ಕಂದ್ಬಿಡು.
ಅಕ್ಕ ರೆಡಿ ಆಯ್ತಿರು ಮತ್ತೆ ಮಾವನ್ ಕೇಳ್ಕೊಂಡು ನಾನೊಂಚೂರ ದೊಡ್ಡತ್ತೆ ಮನೆಗೆ ಹೋಗ್ಬಿಟ್ಟು ಬರ್ತೀನಿ.
ಆ, ಸರಿ ಕಣ್ ಮಗ, ಒಂಚೂರು ಊಟ ಮಾಡ್ಬಾ ಮಗ. ಎಷ್ಟೊತ್ತಿನಲ್ಲಿ ಊಟ ಮಾಡ್ಕೊ ಬಂದಿದ್ದೋ?
ಯಾಕನಕ ಬರ್ಬೇಕಾದ್ರೆ ಹೂವು ರೊಟ್ಟಿ ಹಾಕಿದ್ಲು, ತಿನ್ಕೊ ಬಂದೇಕಂತೆ. ರೆಡಿಯಾಗು ರೆಡಿಯಾಗು, ಐಕ್ಳು ರೆಡಿ ಮಾಡ್ಕೊ.
ಕಣ್ ಮಂಜ, ಹೋಗ್ಬಿಟ್ಟು ದೊಡ್ಡತ್ತೆ ಮನೆಗೆ ಹೋಯ್ತೀನಿ ಅಂದಲ್ಲ, ಹೋಗ್ಬಿಟ್ಟು ಬರೋಗು. ಅಷ್ಟೊತ್ತಿಗೆ ಬಾಬರೆಲ್ಲ ಬರ್ತಾರೆ, ಕೇಳ್ಕೊಂಡು ರೆಡಿ ಆಯ್ತೀನಿ ಹೋಗು.
ಕೂತಿರ್ ಮಗ, ಒಂಚೂರು ಹೊಲ್ತಕ್ ಹೋಗ್ಬಿಟ್ಟು ಬರ್ತೀನಿ. ಮೀನ್ ತರದ ಅನ್ಕಂಡೆ, ನೀನ್ ನೋಡಿದ್ರೆ ಊರ ಹಬ್ಬ ಕರೀತದೆಯಲ್ಲ. ಬತ್ತೀನಿ ಕೂತಿರಪ್ಪ.
ಸರಿ ಕಣ್ ಮಾವ, ಅದೇನು ಮಾಡೋಗಿ, ಹಾಕೊಂಡು ಕರ್ಕೊಯ್ತೀನಿ ಕಣ್ ಮಾವ.
ಕರ್ಕೊ ಹೋಗಪ್ಪ, ನಿಮ್ ಬಾವಂಗೆ ಹೇಳ್ಬಿಟ್ಟು ಒಂದ್ ಮಾತಾ, ಕರ್ಕೊ ಹೋಗು.
ಬನ್ನಿ ಮಾವ, ನೀವೇ ಮಿಸ್ ಮಾಡಬೇಡಿ ಬನ್ನಿ. ಊಟ ಮಾಡ್ಕೊಳ್ಬೇಕಾದ್ರೆ ಬಂದ್ಬಿಡು ರೀ, ಬನ್ನಿ ಮಾವ.
ಆಯ್ತು ಕಣ್ ಮಗ, ಆ, ಬಿಡು, ನಾಳೆ ಅಲ್ವಾ, ಬರ್ತೀವಿ ಕಂದ್ ಬಿಡು ಮಗ.
ಹ್ಞೂ, ಹೋಗನ್ ಮಾವ.
ಹೋಗ್ ಮಗ, ಪಾಪ ಕರಿಯಕ್ ಬಂದವನೇ ಹೋಗು. ನಿಂಗೆ ಅಣ್ಣನುವೆ ಬೇಕಾದ್ರೆ ಕರ್ಕೊಂಡು ಹೋಗು.
ಸರಿ ಕಣ್ ಮಾವ, ಒಂದು ಫೋನ್ ಮಾಡ್ಬಿಟ್ಟು ಕರಿತೀನಿ, ಏನು ಹೇಳ್ತಾರೆ ಕೇಳ್ತೀನಿ ಕಣ್ ಮಾವ. ಬನ್ನಿ ನಾಳೆಗೆ ನೀವೇ ಅತ್ತೆ ಕರ್ಕೊಂಡು.
ಆ, ಸರಿ ಕಣ್ ಮಗ, ಬರ್ತೀಕೊಂತ ಹೋಗು.